ಅಂದರೆ ನಮ್ಮ ಸಮಾಜದಲ್ಲಿ ದುಡಿಯುವ ಮನಸ್ಸುಗಳು, ದುಡಿಯುವ ಕೈಗಳೇನಿದೆ, ಅವರಿಲ್ಲ ಅಂದ್ರೆ ನಾವು ಬದುಕಕ್ಕಾಗಲ್ಲ. ಮೇಲ್ವರ್ಗದವರು ಅವ್ರೇನಾದರೂ ಒಂದು ತಿಂಗಳು ಕಸ ವಿಲೇವಾರಿ ಮಾಡೋದು, ಒಂದು ವಾರ ಸಾಕು, 2 ದಿವಸ ಬಿಟ್ಟು ಸಾಕು, ನಮ್ಮ ಇಡೀ ಪರಿಸರ ಏನಾಗುತ್ತೆ ಅನ್ನೋದನ್ನ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅದು ನೋಡಿ, ಅವರು ಬಹಳ ಮುಖ್ಯ. ಬಹಳ ನಿರ್ಲಕ್ಷ್ಯದಿಂದ ನೋಡುವಂಥದ್ದು ಅಲ್ವೇ ಇಲ್ಲ ಈ ವರ್ಗನ. ಅವರಿಲ್ಲ ಅಂದ್ರೆ ನಾವು ಬದುಕಕ್ಕೆ ಸಾಧ್ಯನೇ ಇಲ್ಲ. ಸೊ ಇಂಥ ಒಂದು ಪರಿಸ್ಥಿತಿ ಇರುವಾಗ ನಾವು ಅವ್ರನ್ನ ಯಾವ ರೀತಿ ನೋಡಬೇಕು, ಯಾವ ದೃಷ್ಟಿನಲ್ಲಿ ನೋಡಬೇಕು. ಆಮೇಲೆ ಸರ್ಕಾರ ಆಗಿರ್ಬೋದು, ಇಡೀ ಸಮಾಜದಲ್ಲಿ ಏನಾದರೂ ಸುಧಾರಣೆ ತರಬೇಕು ಅಂತ ಅಂದ್ಬಿಟ್ಟು ಏನಾದರೂ ಒಂದು ನಿರ್ಧಾರ ಮಾಡಿದಾಗ ಸಾಕಷ್ಟು ಜನ ಬರೀ ವಿತಂಡವಾದ ಮಾಡ್ತಾರೆ ಹೊರತು ಅದನ್ನ ಗಮನ ಇಟ್ಟು ಇದನ್ನ ಮಾಡೋದ್ರಿಂದ ನಮ್ಗೇನು ಉಪಯೋಗ, ಸಮಾಜಕ್ಕೇನು ಉಪಯೋಗ, ಇಡೀ ಪರಿಸರ ಏನಾಗುತ್ತೆ, ಸುಧಾರಣೆ ಆಗುತ್ತಾ ಅನ್ನೋದನ್ನ ಯೋಚನೆ ಮಾಡಲ್ಲ. ಬೇಕಾಬಿಟ್ಟಿ ಎಷ್ಟೋ ಮನೆಗಳಲ್ಲಿ ಈ IT ಹುಡುಗರಿರ್ಬೋದು, ರಾತ್ರಿ ಲೇಟಾಗಿ ಕೆಲಸ ಮಾಡಿ ಬೆಳಿಗ್ಗೆ ಕಸನ ವಿಲೇವಾರಿ ಮಾಡಕ್ಕೆ ಅದು ವಿಷಲ್ ಹೊಡೆದ್ರು ಕೂಡ ಹೇಳದೇ ಇರುವಂಥ ಸಂದರ್ಭಗಳಿದೆ. 3-4 ದಿನ ಇರ್ಬೋದು ಮನೆಯಲ್ಲಿ ಹಾಗೆ ಬಿದ್ದಿರ್ತವೆ ಕಸ, ಅದು ಪಕ್ಕದ ಮನೆಯವ್ರಿಗೂ ವಾಸನೆ ಬರ್ಬೋದು. ಆಮೇಲೆ ರಾತ್ರಿ ಮಧ್ಯರಾತ್ರಿಲಿ ತಗೊಂಡೋಗಿ ಎಲ್ಲೋ ಒಂದ್ ಕಡೆ ದಾರಿ ಮಧ್ಯದಲ್ಲಿ ಬಿಸಾಕ್ತಾರೆ. ಅದನ್ನ ನೋಡಿದ್ರೆ ಎಷ್ಟೋ ಸರ್ತಿ ನಾವು ಮಧ್ಯರಾತ್ರಿಲಿ ಬರುವಾಗೆಲ್ಲ ಬಿಸಾಕ್ತಿರೋ, ನಾ ಬುದ್ಧಿ ಹೇಳಕ್ ಹೋದ್ರೆ ಅವರು ನಮ್ಮನ್ನ ಕೆಟ್ಟ ರೀತಿಯಲ್ಲಿ ಮಾತಾಡುವಂಥದ್ದು, ಕೆಟ್ಟ ದೃಷ್ಟಿಯಲ್ಲಿ ನೋಡುವಂಥದ್ದು, ವಯಸ್ಸಾದರೆಲ್ಲ ನಮಗೆ ಬುದ್ಧಿ ಹೇಳ್ತಾರೆ ಅನ್ನೋದು, ಈ ಥರದ್ದೆಲ್ಲ ಆ ಮನಸ್ಸುಗಳನ್ನು ನಾವು ಬದಲಾವಣೆ ಮಾಡ್ಕೋಬೇಕು.